ನಮಸ್ತೆ, welcome back to Sudha Acharya Vlogs. ಇವತ್ತು ಡೇಟ್ ಬಂದು 18th Sunday. ನಾವಿವತ್ತು ನಮ್ಮ ಕುಲದೇವರಾದಂಥ ಕಾಳಿಕಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇದು ಬಂದು ಬಾರ್ಕೂರಲ್ಲಿದೆ. ಸೊ ಇಲ್ಲಿಗೆ ಹೋಗ್ತಾ ಇದೀವಿ. ಸೊ ಈ ತರ ಪ್ಲಾನ್ ಆ ಥರ ಏನೂ ಇಲ್ಲ, ಹೀಗೆ ಹೋಗ್ತಾ ಇರೋದು. ನಾವು ಜಾಸ್ತಿ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ. ಅಂಡ್ ದಕ್ಷಿಣ ಕನ್ನಡದಲ್ಲಿ ನಾವು ಜಾಸ್ತಿ ಟೆಂಪಲ್ಗಳನ್ನೇ ನೋಡ್ಬೋದು. ಸೊ ಹಾಗಾಗಿ ನಾವು ರೆಗ್ಯುಲರ್ ಆಗಿ ಯಾವ್ದಾದ್ರು ಟೆಂಪಲ್ಗೆ ಹೋಗ್ತಾನೆ ಇರ್ತೀವಿ. ಸೊ ಇವತ್ತು ಶ್ರಾವಣ ಮಾಸ ಆದ ಕಾರಣ ಇವಾಗ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬರೋಣ ಅಂತ ಹೇಳಿ ನಮಗೆ ಬಾರ್ಕೂರ್ ಲೈನಲ್ಲಿ, ಅಂದ್ರೆ ಸೊ ಕುಂದಾಪುರ ಲೈನಲ್ಲಿ ಇರುವಂತ ಟೆಂಪಲ್ಗಳಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಸೊ ಫಸ್ಟ್ ಆಗಿ ನಾವು ಬಂದಿದ್ದು ಬಾರ್ಕೂರ್ ಕಾಳಿಕಾಂಬ ಟೆಂಪಲ್ಗೆ. ಸೊ ನಾವು ಬಂದಿದ್ದ ಟೈಮು ಕರೆಕ್ಟ್ ಆಗಿತ್ತು. ಸೊ ಇನ್ನೇನು ಪೂಜೆ ಸ್ಟಾರ್ಟ್ ಆಗಬೇಕು ಅಷ್ಟೊತ್ತಿಗೆ ನಾವು ರೀಚ್ ಆದ್ವಿ. ದೇವಸ್ಥಾನದ ಒಳಗಡೆ ಯಾವುದೇ ರೀತಿ ಫೋಟೋಸ್ ಆಗಲಿ ವಿಡಿಯೋಸ್ ತೆಗಿಯೋಂಗಿಲ್ಲ, ಅದೆಲ್ಲ ನಿಮ್ಗೆ ಗೊತ್ತಿರೋದೆ. ಸೊ ಹಾಗಾಗಿ ನಾನು ದೇವಸ್ಥಾನದ ಒಳಗಡೆ ಅಂದ್ರೆ ಗರ್ಭಗುಡಿಲಿ ಅಲ್ಲೇನು ವಿಡಿಯೋಗಳು ಏನು ಮಾಡ್ಕೊಂಡಿಲ್ಲ, ಹೊರಗಡೆಲ್ಲೇ ಸ್ವಲ್ಪ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸಿರುವಂಥದ್ದು. ಸೊ ಪೂಜೆ ಮುಗಿಸ್ಕೊಂಡು ನಾವೀಗ ಊಟಕ್ಕೆ ಬಂದ್ವಿ.
ಅದು ಉಚ್ಚು ಉಪ್ಪಡು ಉಪ್ಪಡು ಒಚ್ಚು ಉಪ್ಪಡು ಒಚ್ಚು ಜಾಸ್ತಿ ಆಗುತ್ತೆ. ಇತ್ತು ಪೂರ ಕೊಡಿ ಕಡೆ ಅಂದ್ಯಾ ಒಚ್ಚು.
ಊಟಕ್ಕೆ ಚಟ್ನಿ, ಅನ್ನ, ಸಾರು, ಹುಳಿ, ಪಾಯಸ, ಹಾಗೇನೆ ಮಜ್ಜಿಗೆ ಇದಿಷ್ಟು ಇತ್ತು. ಊಟ ತುಂಬಾನೇ ಚೆನ್ನಾಗಿತ್ತು. ಅದರಲ್ಲೂ ಟೊಮೆಟೊ ಸಾರಂತೂ ತುಂಬಾನೇ ಚೆನ್ನಾಗಿತ್ತು. ರೇರಾಗಿ ಟೊಮೆಟೊ ಸಾರು ಚೆನ್ನಾಗಿರುತ್ತೆ. ಟೊಮೆಟೊ ಸಾರು ಆ್ಯಕ್ಚುಲಿ ನಮಗೆ ರೈಸಿಗೆ ಬೇರೆ ಏನು ಬೇಡ, ಟೊಮೆಟೊ ಸಾರು ಒಂದು ಚೆನ್ನಾಗಿದ್ರೆ ಬೇರೆ ಏನು ಬೇಡ, ಅದೆರಡೇ ಚೆನ್ನಾಗಿ ಊಟ ಮಾಡ್ಬೋದು. ಸೊ ಹಾಗಾಗಿ ಟೊಮೆಟೊ ಸಾರು ತುಂಬಾನೇ ಚೆನ್ನಾಗಿತ್ತು. ಒಳ್ಳೆ ರೀತಿಯಲ್ಲಿ ನಮ್ದೊಂದು ಊಟ ಆಯಿತು. ಸೊ ಅದಾದಮೇಲೆ ನಾವು ನಂತರ ಹೊರಗೆ ಬಂದು ದೇವಸ್ಥಾನದ ಹೊರಗಡೆ ಸೊ ಒಂದು ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕಿ ನಾಗನಲ್ಲಿಗೆಲ್ಲ ಹೋಗಿ ಕೈ ಮುಗ್ದು ಆಮೇಲೆ ಹೊರಗಡೆ ಬಂದು ಒಂದು ಸ್ವಲ್ಪ ತನಕ ಕೂತ್ಕೊಂಡ್ವಿ. ಅದಾದ್ಮೇಲೆ ನೋಡ್ಬೇಕಾದ್ರೆ ಮಂದಾರ್ತಿ ಟೆಂಪಲ್ ಈ ಕಾಳಿಕಾಂಬ ದೇವಸ್ಥಾನದಿಂದ 15 ಮಿನಿಟ್ಸ್ ಅಷ್ಟು, ಅಂದ್ರೆ ಒಂದು 7 ಟು 8 ಕಿಲೋಮೀಟರ್ಸ್ ಅಷ್ಟೇ ಅಷ್ಟೇ ದೂರದಲ್ಲಿತ್ತು. ಹಾಗಾಗಿ ನಾವು ಮಂದಾರ್ತಿ ಟೆಂಪಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಮಂದಾರ್ತಿ ಟೆಂಪಲ್ಗೆ ಬಂದ್ವಿ. ಸೊ ಮಂದಾರ್ತಿ ಟೆಂಪಲ್ ಎಷ್ಟು ಕಾರ್ಣಿಕ ಇರುವಂಥದ್ದು ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ನಾನು ಜಾಸ್ತಿ ಏನು ಹೇಳಬೇಕಾಗೇ ಇಲ್ಲ. ಅದರಲ್ಲೂ ಈ ಒಂದು ವಿಶೇಷ ಕೇಳ್ಬೇಕಾದ್ರೆ ತುಂಬಾನೇ ಆಶ್ಚರ್ಯ ಅಂತ ಅನ್ಸುತ್ತೆ. ಏನಂತ ಕೇಳಿದ್ರೆ, ಈ ಟೆಂಪಲ್ ಅಲ್ಲಿ ನಿಮ್ಗೆ ಗೊತ್ತೇ ಇರುತ್ತೆ, ಅದೇ ಹುತ್ತ ಏನಿದೆ, ಹುತ್ತ ಬೆಳೆದಿತ್ತಲ್ಲ ಅದು ಇನ್ನ ಟೆಂಪಲ್ ಅಭಿವೃದ್ಧಿ ಆಗ್ಬೇಕಾದ್ರೆ, ಅಂದ್ರೆ ಬಿಲ್ಡಿಂಗ್ ದೊಡ್ಡದಾಗಿ ಮಾಡ್ಬೇಕಾದ್ರೆ, ದೊಡ್ಡದಾಗಿ ಕಟ್ಟಡ ಕಟ್ಬೇಕಾದ್ರೆ ದೇವ್ರ ಹತ್ರ ಬೇಡ್ಕೊಂಡ್ರಂತೆ, ಆಗೋದಿಲ್ಲ ಅಲ್ಲ, ಹುತ್ತ ಇದೆಲ್ಲ ಹೇಗೆ ಮಾಡೋದು ಅಂತ. ಸೊ ಆ ಟೈಮಲ್ಲಿ ಹುತ್ತ ಕಟ್ಟಾಗಿ ಕೆಳಗಡೆ ಬಿತ್ತಂತೆ. ಸೊ ಇವಾಗ್ಲೂ ಅಷ್ಟೇ ಅರ್ಧ ಹುತ್ತ ಏನಿದೆ ಅದನ್ನ ನಾವು ಅಲ್ಲಿ ನೋಡ್ಬೋದು. ಆ ಹುತ್ತದ ಪ್ರಸಾದ ಏನಿದೆ ಅದನ್ನೇ ಕೊಡೋದು ಗಂಧ ಅಂತ ಹೇಳಿ ನಮ್ಗೆ. ಅದಾದ್ಮೇಲೆ ದೇವಿದು ಪ್ರಸಾದ. ಸೊ ದೇವಸ್ಥಾನದ ಒಳಗಡೆ ಎಲ್ಲ ಯಾವುದೇ ರೀತಿಯ ಫೋಟೋಸ್ ವಿಡಿಯೋಸ್ ಅಲೋ ಇರಲ್ಲ, ಹಾಗಾಗಿ ಹೊರಗಡೆಯಿಂದ ಅಷ್ಟೇ ತಗೊಳಕ್ಕಾಗೋದು. ಬಟ್ ಸ್ಟಿಲ್ ನಾನು ಹೊರಗಡೆ ಸ್ವಲ್ಪ ತಗೊಂಡಿದ್ದೀನಿ ನೋಡಿ. ಹೊರಗಡೆ ದೈವಗಳದ್ದಿದೆ. ಹಾಗೇನೆ ಇದು ಬಂದು ಧ್ವಜ ನೋಡಿ, ಒಳಗಡೆ ಸ್ವಲ್ಪ ದೇವ್ರು ಕಾಣಿಸ್ತಾ ಇದೆ ಅಷ್ಟೇ. ನಾನು ಹೊರಗಡೆಯಿಂದ ಸ್ವಲ್ಪ ತಕ್ಕೊಂಡಿರುವಂಥದ್ದು. ಸೊ ಒಳಗಡೆ ಯಾವುದೇ ರೀತಿಯ ವಿಡಿಯೋ ಫೋಟೋಸು ತಕ್ಕೊಳ್ಳಿಲ್ಲ. ಬೇಗ ಹೋಗಿ ದೇವರಿಗೆ ಪೂಜೆ ಮಾಡಿಸಿ ಪ್ರಸಾದ ತಗೊಂಡು ಸೀದಾ ಅಲ್ಲಿಂದ ಹೊರಟ್ವಿ. ಹಾಗೆ ಹೊರಗಡೆ ಬಂದ್ಮೇಲೆ ಮಕ್ಳನ್ನ ಕರ್ಕೊಂಡು ಬಂದ್ಮೇಲೆ ಅವ್ರು ಬಿಡ್ತಾರ, ಏನಾದ್ರು ಕೊಡಿಸ್ಲೇಬೇಕು ಅವರಿಗೆ. ಹಾಗಾಗಿ ಅವ್ರು ಏನೇನೋ ತಗೊಂಡ್ರು ಮಕ್ಕಳು ಆಟ ಆಡ್ಲಿಕ್ಕೆ. ಆದ್ಮೇಲೆ ನಾನು ಕೂಡ ಬಳೆ ಎಲ್ಲ ತಗೊಂಡೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಯಾವುದೇ ಟೆಂಪಲ್ಗೆ ಹೋದ್ರು ನಾನು ಬಳೆ ಮಿಸ್ ಮಾಡೋದಿಲ್ಲ, ಬಳೆನ ತಗೊಂಡೇ ಬರ್ತೀನಿ. ಸೊ ಮನೆಯವರಿಗೆಲ್ಲಾನು. ಅದಾದ್ಮೇಲೆ ದೇವಸ್ಥಾನದ ಆಪೋಸಿಟ್ ಅಲ್ಲೇ ಚಾಮುಂಡೇಶ್ವರಿ ದೇವಸ್ಥಾನ ಕೂಡ ಇದೆ. ಅಲ್ಲಿ ಕೂಡ ಕೈ ಮುಗ್ದು ಹೊರಗಡೆ ಬರ್ತಾ ತುಂಬಾ ಬಿಸಿಲಿತ್ತು, ಹಾಗಾಗಿ ಐಸ್ ಕ್ರೀಮ್ ತಗೊಂಡು ತಿಂದ್ವಿ.
ಒಳ್ಳೇದುಂಟು ರಶ್ಮಿ.
ಆದ್ಮೇಲೆ ನಾವು ಮಂದಾರ್ತಿಗೆ ಬರುವಾಗನೇ ಆನ್ the way ನೋಡಿದ್ವಿ, ನೀಲಾವರ ಟೆಂಪಲ್ ಕೂಡ ಇತ್ತು. ಸೊ ಅದಾದ್ಮೇಲೆ ನೀಲಾವರ ಟೆಂಪಲ್ ಕೂಡ ಹೋಗೋಣ ಅಂತ ನಾನು ಯಾವತ್ತಿಂದ ಅನ್ಕೊಂತಿದ್ದೆ, ನೀಲಾವರ ಟೆಂಪಲ್ಗೆ ಹೋಗ್ಬೇಕು ಹೋಗ್ಬೇಕು ಅಂತ. ನಾವು ಹೋಗ್ಬೇಕು ಅನ್ಕೊಂಡಾಗ ಪ್ಲಾನ್ ಮಾಡಿದಾಗ ಹೋಗೋಕ್ಕಾಗೋದಿಲ್ಲ. ಬಟ್ ಈ ತರ ಬಂದಾಗ ಸೊ ನಿಯರ್ ನಿಯರ್ ಇರುತ್ತಲ್ಲ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಯಾಕಂದ್ರೆ ಕಾಣಿಕೆ ಇರುವಂತ ಪ್ಲೇಸ್ ಅಲ್ಲ. ಸೊ ಎಲ್ಲೆಲ್ಲಿಂದನೂ ಬರ್ತಾರೆ, ನಾವೆಷ್ಟೋ ಹತ್ರದಲ್ಲಿದ್ದು ನಮ್ಗೆ ಹೋಗೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನನಗೆ ನೋಡ್ಬೇಕಂತ ತುಂಬಾ ಆಸೆ ಇತ್ತು. ನಮ್ಮಮ್ಮ ಯಾವಾಗ್ಲೂ ಹೇಳೋರು, ಟೆಂಪಲ್ ತುಂಬಾನೇ ಚೆನ್ನಾಗಿದೆ, ಹೋಗ್ಬಾ ನೋಡ್ಕೊಂಡ್ ಬಾ ಅಂತ ಹೇಳೋರು. ಸೊ ಹಾಗಾಗಿ ನಾವು ಇವತ್ತು ಹೊರಟಿದೀವಿ. ಇದು ಸ್ವಲ್ಪ ಅಂದ್ರೆ ಬೋರ್ಡ್ ಎಲ್ಲ ಹಾಕಿದ್ದಾರೆ, ಬಟ್ ಆದ್ರೂ ಒಳಗೆ ಇದೆ ಇದು ಸ್ವಲ್ಪ. ಅಂದ್ರೆ ಬೋರ್ಡ್ ಹಾಕಿದ್ರಿಂದ ನಮಗೆ ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಎಲ್ಲಿ ಬರೋದು ಅಂತ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ಮ್ಯಾಪ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಮ್ಯಾಪಲ್ಲಿ ಕೂಡ ಕರೆಕ್ಟಾಗಿ ಎಕ್ಸಾಕ್ಟ್ ಪ್ಲೇಸೇ ತೋರಿಸುತ್ತೆ. ಸೊ ಹಾಗಾಗಿ ಮ್ಯಾಪ್ ನೋಡ್ಕೊಂಡು ಕೂಡ ನೀವು ಬರ್ಬೋದು. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಎಲ್ಲಿ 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 ಅಂತ ನೋಡ್ಕೊಂಡು ಬರ್ಬೇಕಾದ್ರೆ ಟೆಂಪಲ್ ಸಿಕ್ಕೇ ಬಿಡ್ತು. ಸೊ ಬಂದ್ ನೋಡಿ, ಬಂದೇ ಬಿಟ್ವಿ ನಾವು ದೇವಸ್ಥಾನಕ್ಕೆ. ಬರ್ಬೇಕಾದ್ರೆ ಆಲ್ರೆಡಿ ಸಂಜೆ ಆಗಿತ್ತು, ಸ್ವಲ್ಪ ಲೇಟ್ ಆಗಿತ್ತು. ಸೊ 3:30 ಏನೋ ನಾವು ರೀಚ್ ಆಗಿದ್ದು. ಬಟ್ ಟೆಂಪಲ್ ಓಪನ್ ಆಗೋದು 4:30 ಅಂದ್ರು. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ, ಎಷ್ಟಂದ್ರೂ ಎಷ್ಟು ದೂರದಿಂದ ಬಂದಿದ್ದೀವಿ. ಸೊ ವೆಯ್ಟ್ ಮಾಡಿ ಟೆಂಪಲ್ ಒಳಗೆ ಹೋಗಿನೇ ಮತ್ತೆ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿ ಹೊರಗಡೆ ಎಲ್ಲ ಸ್ವಲ್ಪ ಹೋದ್ವಿ. ಅಂದ್ರೆ ಸುತ್ತ ನೀರು ತುಂಬಾನೇ ಚೆನ್ನಾಗಿತ್ತು, ಹಾಗಾಗಿ ಹೊರಗಡೆ ಎಲ್ಲ ಸ್ವಲ್ಪ ಹೋದ್ವಿ.
ಇವಾಗ ಇದ್ದೀವಿ ನೀಲಾವರ ಟೆಂಪಲಲ್ಲಿ. ಎಷ್ಟು ಸಕ್ಕತ್ತಾಗಿದೆ ಟೆಂಪಲ್ ಅಂದರೆ, ಆ್ಯಕ್ಚುಲಿ ನಾವು ಬಂದಿದ್ದು ತುಂಬಾ ಲೇಟ್ ಆಯಿತು. ಅಂದರೆ ಬೇರೆ ಎಲ್ಲ ಕಡೆ ಹೋಗಿ ಬಂದಿದ್ದಲ್ಲ ನಾವು, ಹಾಗಾಗಿ ಇಲ್ಲಿ ಬಂದಿದ್ದು ಲೇಟ್ ಆಯಿತು. ಬಟ್ ಸ್ಟಿಲ್ ಇದನ್ನು ಹೋಗಿ ನೋಡದೆ ಹಾಗೆ ಹೋಗಿದ್ದೆ ಮತ್ತು ನಿಜವಾಗ್ಲೂ ತುಂಬಾ ಬೇಜಾರಾಗ್ತಿತ್ತು. ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಪ್ಲೇಸು ತುಂಬಾ ಚೆನ್ನಾಗಿದೆ. ಸುತ್ತ ನೀರು, ಮಧ್ಯೆ ಟೆಂಪಲ್ ಇದೆ, ಭಾರಿ ಚೆನ್ನಾಗಿದೆ. ಟೆಂಪಲ್ ಒಳಗೆ ಹೋಗಿ ಬಂದ್ವಿ. ಸೊ ಅದಾದಮೇಲೆ ಹೊರಗಡೆ ಬರ್ತಾ ಒಂದು 4:30 ಆಗಾಗಿತ್ತು. ಹಾಗಾಗಿ ಸ್ವಲ್ಪ ಟೀ ಕುಡಿಯೋಣ ಅಂತ ಅನ್ನಿಸ್ತು. ಹಾಗೇನೆ ಹೋಗ ಕುಡಿಯೋಣ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲೇ ಒಂದು ಕ್ಯಾಂಟೀನ್ ಥರ ಇತ್ತು, ಅಲ್ಲಿ ಬಂದ್ವಿ.
ಕುಡಿತಾ ಇದೆಯಾ? ಲಿಂಬು ಜ್ಯೂಸ್ ಹೇಗೆ ಉಂಟು? ಸೂಪರ್. ಸೆಕೆಗೆ ಒಳ್ಳೆ ಆಗ್ತದಲ್ಲ, ಕೂಲ್ ಕೂಲ್.
ಮಕ್ಕಳು ಐಸ್ ಕ್ರೀಮ್, ಜ್ಯೂಸು, ಚಾಕ್ಲೇಟ್ಸು ಆ ಥರ ಎಲ್ಲ ತಗೊಂಡಿದ್ರು. ನಾನು ಟೀ ತಗೊಂಡಿದ್ದೆ. ನಾನು ಯೂಶ್ವಲಿ ಟೀ ನಂಗೆ ತುಂಬಾ ಇಷ್ಟ, ನಾನು ಯಾವಾಗಲೂ ಟೀ ಕುಡಿತೀನಿ. ಸೊ ಹಾಗೆ ಟೀ ತಗೊಂಡೆ ನಾನು. ಸಖತ್ತಾಗಿತ್ತು ಟೀ. ಟೀನ ಎಂಜಾಯ್ ಮಾಡಿದೆ. ಅದಾದಮೇಲೆ ಹೊರಟ್ವಿ ನಾವು. ಬರಬೇಕಾದ್ರೆ ಆನ್ the ವೇನೆ ಅಂಬಲ್ಪಾಡಿ ಟೆಂಪಲ್ ಇದೆ, ಹಾಗಾಗಿ ನಾವು ಅಂಬಲ್ಪಾಡಿ ಟೆಂಪಲಿಗೆ ಕೂಡ ವಿಸಿಟ್ ಮಾಡಿದ್ವಿ. ಇಲ್ಲಿರೋ ದೇವರು ಬಂದು ಮಹಾಕಾಳಿ. ಸೊ ಈ ದೇವಸ್ಥಾನ ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ದೇವ್ರ ನೋಡ್ತಾ ಇದ್ರೆ ಯಪ್ಪ, ಈ ಎಲ್ಲಾನು ಏನೇನಿದೆ ನಮ್ಮ ಬೇಡಿಕೆಗಳೆಲ್ಲ ಕೇಳೋಣ, ಎಲ್ಲ ಈಡೇರಿಸುತ್ತೆ ಅಂತ ಅನ್ಸುತ್ತೆ. ಆ ದೇವ್ರ ನೋಡ್ಬೇಕಾದ್ರೇನೆ ಸಖತ್ ಖುಷಿ ಆಗತ್ತೆ. ಯಾರು ಅಂಬಲ್ಪಾಡಿ ಟೆಂಪಲ್ ನೋಡಿಲ್ಲ ಅಂದ್ರೆ ದಯವಿಟ್ಟು ಒಂದ್ಸತಿ ಅಂಬಲ್ಪಾಡಿ ಟೆಂಪಲ್ನ ವಿಸಿಟ್ ಮಾಡಿ. ಏನ್ ಸಖತ್ತಾಗಿದೆ ದೇವಸ್ಥಾನ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಾನು ಬಾಯಲ್ಲಿ ಅದನ್ನ ಹೇಳಕ್ಕಾಗಲ್ಲ, ನೀವು ಬಂದು ನೋಡ್ಬೇಕು. ಸೊ ಅಷ್ಟು ಚೆನ್ನಾಗಿದೆ ಅಂಬಲ್ಪಾಡಿ ದೇವಸ್ಥಾನ. ದೇವ್ರನ್ನ ನೋಡ್ತಾ ಇದ್ರೆ ಯಪ್ಪ ಏನ್ ಸಖತ್ತಾಗಿದೆ ಗೊತ್ತಾ. ಸೊ ಇದು ಅಂಬಲ್ಪಾಡಿ ಟೆಂಪಲ್ ಬಂದು ಉಡುಪಿಲಿರೋದು. ತುಂಬಾನೇ ಚೆನ್ನಾಗಿದೆ. ಅಲ್ಲಿ ಇದ್ದಷ್ಟು ಟೈಮು ಇರೋಣ ಅಂತಾನೆ ಫೀಲ್ ಆಗುತ್ತೆ. ಒಂಥರ ಪೀಸ್ಫುಲ್ಲು, ಎಷ್ಟು ಖುಷಿ ಕೊಡತ್ತೆ ಗೊತ್ತಾ, ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ನಾವು ತುಂಬ ಹೊತ್ತು ಅಂಬಲ್ಪಾಡಿ ಟೆಂಪಲಲ್ಲಿ ಕೂತ್ಕೊಂಡಿದ್ವಿ. ಅದಾದ್ಮೇಲೆ ನಾವು ಅಂಬಲ್ಪಾಡಿ ದೇವಸ್ಥಾನದಿಂದ ಹೊರಟ್ವಿ.
5:53 ಆಯ್ತು. ಇದು 53.
<laughs>
ಈಗ ಜಸ್ಟ್ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.